ಹಲೋ, ಹೇಳಿ ಅದಕ್ಕೆ, ಚೆನ್ನಾಗಿದ್ದೀರಾ? ಉಂಕನ್ ಮಗ, ಚೆನ್ನಾಗಿನಿ. ನೀನು ಚೆನ್ನಾಗಿದ್ದಾವ? ನಿನ್ ಗಂಡ ಐಕ್ಳು ಎಲ್ಲ ಚೆನ್ನಾಗಿದ್ದಾವ? ಹ್ಞೂ, ಎಲ್ಲ ಚೆನ್ನಾಗವ್ರೆ. ಎಲ್ಲ ಚೆನ್ನಾಗಿದ್ದಾರ ಮನೇಲಿ? ಉಂಕನವ, ಎಲ್ಲ ಚೆನ್ನಾಗವ್ರೆ. ಆಯ್ತಾ ಊಟ? ಏನು ಮಾಡ್ತಾಯಿದಿ? ಏನಿಲ್ಲ, ಕೂತಿದೆ ಈಗ ತಾನೇ ನಾನು ಉಂಡ್ಬಿಟ್ಟು. ಅವ್ರು ನಮ್ಮ ಮನೆಯವರು ಹೊಲ್ತಕ್ ಹೋಗವ್ರೆ. ಐಕ್ಳು ಇಲ್ಲೇ ಸುಜಾತನ ಮನೆದಾವ ಆಡ್ತಾವೆ. ಹ್ಞೂ ಸರಿ, ನಾಷ್ಟ ಏನು ಮಾಡಿದೆ? ಉಪ್ಪಿಟ್ಟನಾಗ ಮಾಡಿದೆ, ಅವಲಕ್ಕಿ ತರಿಸ್ಬಿಟ್ಟು. ನೀವೇನು ಮಾಡಿದ್ರಿ? ಅನ್ನ ಸಾರೆ ಕಣವ. ಇನ್ನೇನದ್ಕೆ ಸಮಾಚಾರ? ಅವ್ವ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ರೋಜನ್ ಗಂಡ ಬಂದಿತ್ತಾ? ಹ್ಞೂ, ಬಂದಿತ್ತು ಅವತ್ತೆಯ. ಇವತ್ತು ಕರ್ಕೊಯ್ತು ಬೆಳಿಗ್ಗೆ ತಾನೆ. ವಾ, ಓದ್ಲಾ? ಅವರೇ ಬಂದು ಕರ್ಕೋದ್ರಾ? ಹ್ಞೂ, ಅವರೇ ಬಂದಿದ್ರು. ಇನ್ನೇನು ಮಾಡಿ ಕಳಿಸ್ಕೊಟ್ಟೆ. ಹ್ಞೂ, ಸಿಕ್ಕಿಲ್ಲ ಆಕಿ ಎಷ್ಟು ದಿನ ಅಂತ ಹಂಗೆ ಇರಕ್ಕದದು. ಅವ್ರ ಮನೆಗವ್ರು ಹೋಗ್ಲಂತೆ. ಇನ್ನೇನದಕ್ಕೆ ಒಂದು ಫೋನು ಮಾಡಕ್ಕಿಲ್ವಲ್ಲ ನೀವು? ಅಯ್ಯೋ, ಕೆಲಸ ಕೆಲಸ ಅನ್ಕಂತ ಈ ಮಾಡೇ ಇಲ್ಲ, ಬೇಜಾರು ಮಾಡ್ಕೊಬೇಡ. ಏನಾರು ಮಾಡ್ಬೇಕು ತಾನೇ? ಅಯ್ಯೋ, ನನಗೂ ಅಷ್ಟೇ ಕಣದಕ್ಕೆ, ಮಾಡಕ್ಕೆ ಟೈಮೇ ಸಿಗೋಕಿಲ್ಲ. ಮಾಡ್ತೀನಂತ ಫೋನ್ ತಕತೀನಿ, ಆಮೇಲೆ ಏನೋ ಮಾಡಕ್ಕೆ ಹೋಗಿ ಸುಮ್ಮನೆ ಆಯ್ತೀನಿ. ಇನ್ನೇನದಕ್ಕೆ ಸಮಾಚಾರ? ಹಂಗೆ ತಾನೇ ಹೇಳದ್ನೆ ಮರ್ತ್ಕೊಂಡೆ ನೋಡು. ಪೂಜಂಗೆ ಗಂಡು ಕಡೆಯವ್ರು ಬಂದಿರು ಕಣವ. ವಾ, ಯಾವ್ರಂತೆ? ಬೆಂಗಳೂರರಂತೆ. ಅಯ್ಯೋ, ಅದೊಂದು ದೊಡ್ಡ ಕತೆ. ಪುರ್ಸತ್ತ ಕೂತಿದ್ಯಾ? ಎಲ್ಲ ಕೆಲಸ ಮುಗಿಸ್ತಾ? ಹ್ಞೂಕಂತ ಹೇಳಿ ಎಲ್ಲ ಕೆಲಸ ಮುಗೀತಿ, ಏನಿಲ್ಲ ಕಂತೆ. ಹ್ಞೂ, ಹಂಗೆ ಬೆಂಗಳೂರರಂತೆ. ನಿನ್ನೆ ತಾನೇ ಬಂದಿದ್ರು, ನೋಡ್ಕೊಂಡು ಹೋಗೋರೆ ಒಪ್ಕೊಂಡು. ನಮ್ಮ ಮನೇಲಿ ಎಲ್ಲ ಒಪ್ಕೊಂಡಿವಿ. ಆಮೇಲೆ ಬೇಜಾರು ಮಾಡ್ಕೊಬೇಕನ್ನೋ ನಿಂದ ಅಮ್ಮಯ್ಯ. ನಿನ್ ಗಂಡ ಒಂಥರ ಹೇಳಿಲ್ಲ ಅಂತ ಕೋಪ ಮಾಡ್ಕೊಬಿಡ್ತಾನೆ, ಆಮೇಲೆ ನಿನ್ ಮೇಲೆ ರೇಗಾಡನು. ಏನಾಯ್ತು ಗೊತ್ತಾ? ಇವಳು ಪೂಜಾ ಹುಡುಗನ ಲವ್ ಮಾಡ್ದಂಗೆ. ಅವ್ನು ದೊಡ್ಡ ಕೋಟ್ಯಾಧೀಶ್ವರ ಅಂತೆ. ಅವ್ನು ಕೋಟ್ಯಾಧೀಶ್ವರ ಅಂತ ಅವಳು ಗೊತ್ತಿಲ್ಲ. ಅವನೇನ್ ಮಾಡಾನೆ? ಅಯ್ಯೋ, ದುಡ್ಡು ನೋಡಿ ಎಷ್ಟು ಜನ ಬೇಕಾದ್ರೆ ಹುಡುಗಿರು ಬೀಳ್ತಾರೆ, ದುಡ್ಡು ಆಸೆ ಪಡ್ತಾನೆ, ನನ್ನ ಇಷ್ಟಪಡೋಳಾಗ್ಬೇಕು ಅನ್ಕೊಂಡು ಅವನು ಇಲ್ಲಿ ಬಡ್ಡಿ ಬಂಗಾರಮ್ಮ ಅವರೆಲ್ಲ ಪಕ್ಕದೂರಲ್ಲಿ ಅವ್ರ ಮನೆಗೆ ಕೂಲಿ ಕೆಲಸ ಮಾಡಕ್ ಸೇರ್ಕೊಂಡವನೆ. ನಾನುವೇ ನಿಮ್ಮ ಅಣ್ಣಂಗೆ ಊಟ ಕೊಡ್ಬೇಕಲ್ಲ ತಕೊಂಡೋಗಿ. ಅಯ್ಯೋ, ಯಾರೋಗಾರು ಹೋಗವ ಹೋಗವ ಅಂತ ಅವಳಿಗೆ ಹೇಳ್ತಿದ್ದೆ. ಬಂಗಾರಮ್ಮ ಅವ್ರ ತೋಟದ ಮೇಲೆ ಹೋಗ್ಬೇಕಲ್ವ ನಮ್ಮ ಗದ್ದೆಗೆ? ಆ ಹುಡುಗ ಅಲ್ಲೇ ಕೆಲಸ ಮಾಡ್ತಿದ್ದಂಗೆ. ಇವಳು ಅಲ್ಲೇ ಹೋಯ್ತಾಳಲ್ಲ, ಅದು ಹೆಂಗೆಂಗೋ ಇಬ್ರು ಇಷ್ಟಪಟ್ಕೊಬಿಟ್ಟವ್ರೆ. ಹುಡುಗ ಹೇಳಿಲ್ಲ ಯಾರು ಅಂತ, ಮಾಮೂಲಿ ಹಿಂಗೆ ಕೆಲಸ ಮಾಡ್ತಾನೆ ಇಲ್ಲಿ ಅನ್ಕೊಂಡು ಇಬ್ರು ಇಷ್ಟಪಟ್ಬಿಟ್ಟವ್ರೆ. ಹಿಂಗೆ ಒಂದಿನ ರೋಜಂಗುವೆ ಅಳಿಮವ್ರಿಗೂ ಹೇಳ್ತಿದ್ದೆ, ಪೂಜೆಗೆ ಮದುವೆ ಮಾಡದ ಹುಡುಗ ಇದ್ರೆ ನೋಡಿ ಅಂತ. ಆಗ ಅವರು ಒಂದು ಒಳ್ಳೆ ಹುಡುಗ ಅವರೇ, ಒಳ್ಳೆ ಕೆಲಸದಲ್ಲಿ ಮನೆ ಕಡೆ ಎಲ್ಲ ಚೆನ್ನಾಗವ್ರೆ, ಮಾಡದ ಬಿಡಿ ಕರ್ಕೊಬತ್ತೀನಿ ಅಂತಂದ್ರು. ಅವಾಗ ರೋಜನ್ ಕೇಳಕ್ಕೆ ಹೇಳ್ದೆ, ಹೇಳವ ಅವಳಿಗೆ ಮದುವೆ ಆಗುವಂತ ಆಯ್ಕಿಲ್ಲ ಆಯ್ಕಿಲ್ಲ ಅಂತಾಳೆ ಅಂತ ಹೇಳಕ್ ಕಳ್ಸಿದ್ನಾ. ಹ್ಞೂ, ಅವಾಗ ಅವಳು ಹೇಳೆ, ಹಿಂಗೆ ಹಿಂಗೆ ಬಾವ ಒಂದು ಹುಡುಗ ನೋಡದೆ ಮದುವೆ ಆಗೋ ಅವರೆಲ್ಲ ಹೇಳ್ತಿದ್ರು ಅಂತ. ಅವಳು ಹೇಳೋಳೆ, ಮದುವೆ ಆಗ್ಬೇಕಲ್ಲ ನಾನು ಆಯ್ಕಿಲ್ಲ, ಹಿಂಗೆ ಹಿಂಗೆ ಒಂದು ಹುಡುಗನ ಇಷ್ಟಪಡ್ತಾನೆ ಅಂತ. ಅವಳು ರೋಜಾ ಬಂದು ಹೇಳೋದು ಹಿಂಗೆ ಹಿಂಗೆ ಅಂತ ಕಣವ, ಯಾವ್ದೋ ಹುಡುಗನ ಇಷ್ಟಪಡ್ತಿದ್ದಾಳಂತೆ ಅಂತ. ನಾನು ನಿಮ್ಮ ಅಣ್ಣ ನಿಮ್ಮ ಅವ್ವ ಎಲ್ಲ ಸೇರ್ಕೊ ಬೋಯ್ದೋ ಚೆನ್ನಾಗಿ. ಅದೇ ಸಮಯಕ್ಕೆ ಹುಡುಗ ಬಂದ್ಬಿಡ್ತು. ನಿಮ್ಮ ಅಣ್ಣ ಹುಡುಗಂಗೆ ಓಡಾಡೋಕೆ ಹೋಗಿದ್ದ. ಅವಾಗ ನಿಮ್ಮ ಅವ್ವನೇ ಸುಮ್ಮನಿಲ್ಲ ಸುಮ್ಮನಿಲ್ಲ ಅಂತ ಸುಮ್ಮನಿರಿಸ್ತು. ಅವಾಗ ಹೇಳ್ತು, ಹಿಂಗೆ ಹಿಂಗೆ ನಾನು ಅವಳನ್ನ ಇಷ್ಟಪಡ್ತವನೆ, ಅವಳು ನಾನು ಇಷ್ಟಪಡ್ತಾವಳೆ, ನಾನು ಹಿಂಗೆ ಬೆಂಗಳೂರನು ದೊಡ್ಡ ಕೋಟ್ಯಾಧೀಶ್ವರನ ಮಗ, ಕೂಲಿ ಕೆಲಸ ಮಾಡಕ್ ಬಂದೆ, ಈ ಥರ ಈ ಥರ ಅಂತೆಲ್ಲ ಹೇಳ್ತು. ನಮಗೂ ಅಯ್ಯೋ, ನಾವು ಅಂತರ್ನಲ್ವ ಹುಡ್ಕೋದು, ಒಳ್ಳೆ ಮನೆಗೆ ಸೇರ್ಬೇಕು, ನಮ್ಮಂಗೆ ಕೂಲಿ ಮಾಡ್ಕೊ ಇರ್ಬಾರ್ದು ನಮ್ಮ ಮಕ್ಳು ಅಂತ. ಅದಕ್ಕೆ ನಮಗೂ ಖುಷಿ ಆಯ್ತು ಒಟ್ನಲ್ಲಿ. ಅವನೇ ಬಂದು ಹೇಳಿದ್ನಲ್ಲ, ನೋಡಕ್ಕೂ ಒಳ್ಳೆ ಹುಡುಗ ಅಂತ ಅನ್ನಿಸ್ತು. ಆಯ್ತು ಕಣಪ್ಪ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಬಾ ಅಂತ ಹೇಳಿದ್ದು. ಆಯ್ತಮ್ಮ, ನಾಳೆ ಕರ್ಕೊ ಬರ್ತೀನಿ, ಅವಳಿಗೇನು ಅನ್ಬೇಡಿ ಅಂದ್ಬಿಟ್ಟು ಹೋದ. ಹೋಗ್ಬಿಟ್ಟು ನೆನೆ ಕರ್ಕೊ ಬಂದ್ರು ಮನೆಯವರೆಲ್ಲರೂ. ಬಂದು ಕೂತಿದ್ದು ಹುಡುಗಿ ನೋಡ್ಕೊಂಡು ಆಯ್ತು, ಇಬ್ರು ಪ್ರೀತಿಸ್ಕೊಬಿಟ್ಟವ್ರೆ. ಹ್ಞೂ.
ನಾವೆಲ್ಲರೂ ಒಪ್ಕೊಂಡಿವಿ, ನೀವು ಒಪ್ಕೊಂಡಿದ್ದೀರಿ, ಮದುವೆ ಮಾಡ್ಬಿಡೋದ ಅಂತಂದ್ರು. ವಾ, ಅವ್ರು ಒಪ್ಕೊಬಿಟ್ರಾ? ಹ್ಞೂ, ಒಪ್ಕೊಂಡ್ರು. ಪಾಪ ಒಳ್ಳೆ ಮನುಷ್ಯರು ಅವ್ರುವೆ. ಮದುವೆ ಯಾವಾಗ ಅಂದ್ರು? ನಾನು ಹೇಳ್ದೆ, ಹಿಂಗೆ ಸಾಲ ಇವಾಗ ತಾನೇ ನನ್ನ ಮೊದಲನೇ ಮಗಳದು ಮದುವೆ ಮಾಡೋ ಒಂದು ವರ್ಷ ಆಯಿತು, ಎಂಗೇಜ್ಮೆಂಟ್ ಎಲ್ಲ ಬೇಡ, ಇನ್ನೊಂದಿನ ಬಂದು ಹೂ ಮಾಡಿಸ್ಬಿಟ್ಟು ಹೋಗಿ, ಮದುವೆ ಬೇಕಾದ್ರೆ ಚೌಟ್ರಿ ಗಿೌಟ್ರಿ ಮಾಡ್ಕೊಡ್ತೀವಿ ಅಂತಂದು. ಅವರು ದೊಡ್ಡವರಲ್ವಾ, ಅದಕ್ಕೆ ಇಲ್ಲ ಇಲ್ಲ, ಎಂಗೇಜ್ಮೆಂಟ್ ಗ್ರ್ಯಾಂಡಾಗಿ ಮಾಡ್ಕೋಬೇಕು, ಇವನು ಕೊನೆ ಮಗ, ಇನ್ನೊಬ್ಬ ಮಗ ಅವನೇ ಹಿರಿ ಮಗ, ಇವನೇ ಕಿರಿಯೋನು. ವಾ, ಹೆಂಗೋ ಬಿಡಿ, ಲವ್ ಮಾಡಿದ್ರೆ ಅಂತಂದು ಮಾಡಬೇಕು. ಅಯ್ಯೋ, ಏನು ಮಾಡೋದು, ಅದಕ್ಕೆ ನಾವು ಒಪ್ಕೊಂಡಿವಿ. ಅವರು ಒಳ್ಳೆ ಮನುಷ್ಯರಯ್ಯ, ಮಾತಾಡಿದ್ರೆಲ್ಲ ಗೊತ್ತಾಯ್ಕಿಲ್ವಾ? ಆದರೆ ಅವ್ರ ಅವ್ವ ಅದಕ್ಕೆ ಮಾತ್ರ ಯಾಕೋ ಒಂಥರ ಮಕ್ಕ ಗಂಟ ಕಂಡಂಗಿದ್ರು, ಇಷ್ಟ ಇಲ್ವೇನೋ ಕಾಣೆ. ಹುಡುಗ ಹುಡುಗಿ ಇಷ್ಟ ಆದ್ಮೇಲೆ ಏನು ಮಾಡಿದ್ರೆ ಆಯ್ತು, ಹಾಕು ಮಾಡಿ ಜೋರಾಗಿ ಅವ್ರ ಅಂದ್ಮೇಲೆ ಇನ್ನೇನು. ಅದಕ್ಕೆ ಎಂಗೇಜ್ಮೆಂಟ್ ಅವರೇ ಮಾಡ್ಕೊತೀವಿ ಗ್ರ್ಯಾಂಡಾಗಿ ಅಂತಂದ್ರು. ಆಯ್ತು ಅಂತಂದ ನಾವೇ, ಇನ್ನೇನು ಮಾಡ್ಕೊಳ್ಳಿ ಬಿಡು, ಮಾಡ್ಕೊಳ್ಳ ಹಾಕಿ. ಹ್ಞೂ, ಅದಕ್ಕೆ ನಾವು ಆಯ್ತು ಅಂತಂದು. ಅದಕ್ಕೆ ಕಣವ ನಿಂಗೆ ಫೋನ್ ಮಾಡಿದೆ, ಬೇಜಾರು ಮಾಡ್ಕೊಬಿಟ್ಟು, ನಮ್ಮ ಅದಕ್ಕೆ ನಾನು ಒಂದು ಮಾತು ಹೇಳಿಲ್ವಲ್ಲ ಅಂತ. ಹಿಂಗೆ ಹಿಂಗೆ ಅರ್ಜೆಂಟಲ್ಲಿ ಆಗೋಯ್ತು, ಆ ತಲೆನೋವಲ್ಲಿ ನಿನಗೇನು ಹೇಳಕ್ಕೆ ಆಗ್ಲಿಲ್ಲ, ಗಂಡನಾರು ಬೇಜಾರು ಮಾಡ್ಕೊಬಿಟ್ಟದಂತ. ಇನ್ನು ಎಂಗೇಜ್ಮೆಂಟ್ ಮಾಡಿದ್ರೆ ನಾನು ನಿಮ್ಮ ಅಣ್ಣ ಇಬ್ರು ಊರಿಗೆ ಬಂದು ಹೇಳ್ತೀವಿ ಬಿಡು, ಬೇಜಾರು ಮಾಡ್ಕೊಬೇಡ ಕಣವ, ನಿಂಗೆ ಗಂಡಂಗೂ ಹೇಳ್ಬಿಡು. ಅಯ್ಯೋ, ಅದಕ್ಕೆ ಬೇಜಾರಕ್ಕೆ ಬಿಡಿ ಆಯ್ತು. ಹಂಗುವೇ ನಿಮ್ಮ ತಮ್ಮ ಕುಣಿತಿದ್ರು ನೆನ್ನೆನೆ ಗೊತ್ತಾಗದೆ ಅವ್ರಿಗೆ. ಅಲ್ಲೇ ಊರಲ್ಲಿ ಅದು ಯಾರೋ ಅಣ್ಣನ ಪರಿಚಯ ಮಾಡ್ಕೊಂಡಿದ್ದಾನಂತೆ, ಅವ್ನು ಯಾರು ಅಂತಾನೆ ಹೇಳ್ತಿಲ್ಲ. ಅವನೆಲ್ಲನೂ ಹೇಳೋದ್ನಂತೆ, ಹಿಂಗಿಂಗೆ ಹೆಣ್ಣವ್ರು ಬಂದಿದ್ರು ಪೂಜೆಗೆ, ಕರ್ದೆ ಅಲ್ವಲ್ಲ, ದೊಡ್ಡ ಕೋಟ್ಯಾಧೀಶ್ವರಂತೆ, ಹಂಗೆ ಹಿಂಗೆ ಅಂತ ಏನೇನೋ ಅವ್ರು ಹೇಳವ್ರೆ. ಇವರು ಬಂದು ಹಂಗೆ ಕುಣಿತಿದ್ರು, ಒಂದು ಮಾತು ಹೇಳಿಲ್ವಲ್ಲ ನೋಡು, ಅಪ್ಪನ ಮನೆ ಅಪ್ಪನ ಮನೆ ಅಂತೀಯಲ್ಲ, ಒಂದು ಮಾತು ತಿಳಿಸಿದಾರ, ಕರೆಯೋದು ಬೇಡ ಹೇಳಿದಾರ ಅಂತ ನೋಡ್ಬಂತೆ. ಅದಕ್ಕೆ ತಾನೇ, ಅಯ್ಯೋ ಅದಕ್ಕೆ ಹೆಂಗೆ ಫೋನ್ ಮಾಡಿದೆ ನಾನುವೇ. ಅಯ್ಯೋ ಅಂದಿದ್ದಿದ್ದೆ ಅಲ್ವಾ, ಹಾಕಿ ಸಿಕ್ಕಿಲ್ಲ, ಬೇಜಾರೇನು ಇಲ್ಲ, ಮಾಡಿ ಅದೇನು ಬತ್ತೀವಂತೆ ಎಂಗೇಜ್ಮೆಂಟ್ಗೆ, ನಾನು ನಿಮ್ಮ ಅಣ್ಣನೇ ಬತ್ತಿ ಕರೆಯೋಕೆ. ಅಯ್ಯೋ ಸಿಕ್ಕಿಲ್ಲ ಹಾಕಿ, ಫೋನ್ ಮಾಡಿ ಹೇಳಿ ಸಾಕು, ಬತ್ತೀವಂತೆ. ಇನ್ನೇನು ಅವ್ವ? ಅವ್ವ ಅದೆಲ್ಲ ಇಲ್ಲೇ ಜಯಮ್ಮವ್ರನ್ನ ಅಂತ ಕೂತಿರ್ಬೇಕು. ಅಪ್ಪ ಅಪ್ಪ ಇಲ್ಲಿ ಮಾಮೂಲಿ ಹೋಟ್ಲದಾಗ ಕೂತಿರ್ಬೋದೇನೋ. ಹ್ಞೂ ಸರಿ, ಅದಕ್ಕೆ ಆಯಿತು, ಬೇಜಾರೇನಿಲ್ಲ, ಅದೇನು ಮಾಡಿ ಆಯಿತು. ಹ್ಞೂ ಸರಿ ಕಣವ, ಆಯಿತು ಮಡ್ಗನ. ಹ್ಞೂ ಆಯ್ತಾಯ್ತು. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.